ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾವು ನಿಮ್ಮ ಪ್ರೀತಿಯ ಜಗಪತಿ ಬಗ್ಗೆ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಇವತ್ತು ನಾನು ರಜೆ ಇದೆ, ಆಫೀಸ್ಗೆ ಹೋಗಿಲ್ಲ. ಅದಕ್ಕೋಸ್ಕರ ಮನೇಲಿ ಏನೋ ಒಂದು ಸ್ಪೆಷಲ್ ಮಾಡ್ತಾ ಇದ್ದಾರೆ ಮೇಡಮು, ವೈಫು.
ಹಾಂ ಹಾಂ
ಅದಕ್ಕೋಸ್ಕರ ರೆಡಿ ಮಾಡ್ತಾ ಇದ್ದಾರೆ. ನಿಮ್ಮ ವಿಡಿಯೋ ಹೇಗಿದೆ ಅಂತ ತೋರಿಸ್ತೀನಿ.
ಹಾಂ
ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಿಮ್ಗೆ ಇಷ್ಟ ಆದರೆ, ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಈಗ ಮಾ ತೋರಿಸ್ತೀನಿ ನಿಮ್ಮ ವಿಡಿಯೋ.
ಹ್ಞೂ ಹಾಂ
ಫ್ರೆಂಡ್ಸ್, ಹಾಗೆ ಇರಿ, ತೋರಿಸ್ತೀನಿ ನೋಡಿ ಫ್ರೆಂಡ್ಸ್ ನಿಮಗೆ.
ನೋಡ್ರಿ, ಹೋಟೆಲ್ ಸ್ಟೈಲಲ್ಲಿ ಇವತ್ತು ನಾನು ಪರೋಟ ಮಾಡಿಕೊಡ್ತಾ ಇದ್ದೀನಿ. ನಮ್ಮ ಯಜಮಾನನಿಗೆ ಪರೋಟ ಅಂದರೆ ತುಂಬ ಇಷ್ಟ. ಮತ್ತು ದಾಲ್ ಫ್ರೈ ಮಾಡಿದ್ದೀನಿ, ಅದನ್ನ ನಿಮಗೆ ತೋರಿಸಿಲ್ಲ, ಊಟ ಮಾಡೋ ಟೈಮಲ್ಲಿ ತೋರಿಸ್ತೀನಿ. ನೋಡಿ, ಪರೋಟನ ನಾನು ಎಲ್ಲ ಮಾಡಿ ಮುಗಿಸಿದ ಮೇಲೆ ವಿಡಿಯೋ ಮಾಡ್ತಾ ಇದ್ದಾರೆ ಇವರು. ಇನ್ನೊಂದಕ್ಕೆ ಎಲ್ಲ ಕರೆಕ್ಟಾಗಿ ತೋರಿಸ್ತೀನಿ ನಿಮಗೆ.
ನೋಡಿ ಫ್ರೆಂಡ್ಸ್, ಸೂಪರಾಗಿ ಟೇಸ್ಟಿಯಾಗಿ ಮನೆ ಮನೆಯಲ್ಲೇ ಬಿಸಿ ಬಿಸಿ ಪರೋಟ ಮಾಡ್ತಾ ಇದ್ದಾರೆ ಹೋಟ್ಲ್ ಸ್ಟೈಲಲ್ಲಿ.
ಹಾಂ
ಸಕ್ಕತ್ತಾಗಿ ಮಾಡ್ತವ್ರೆ, ತುಂಬ ಇಷ್ಟ ಆಯಿತು.
ನೋಡಿ, ಈ ಥರ ಫೋಲ್ಡ್ ಮಾಡಿಕೊಂಡು ಸುತ್ತಿ ಸುತ್ತಿ ಮಾಡ್ತೀನಿ. ಹಿಟ್ಟು ಹಚ್ಚಿದ್ದೀನಿ ಇದಕ್ಕೆ. ನೋಡಿ, ಇನ್ನೊಂದು ಮಾಡ್ತೀನಿ ನೋಡಿ ಫ್ರೆಂಡ್ಸ್. ತುಂಬ ತೆಳ್ಳಗೆ ತಿದ್ಕೋಬೇಕಿದ್ನ. ನೋಡ್ರಿ, ಇದನ್ನ ತುಂಬ ತೆಳ್ಳಗೆ ತಟ್ಟಿದ್ದೀನಿ. ನೋಡಿ, ಇದ್ರ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಚ್ತೀನಿ. ಎಣ್ಣೆ ಒಂಚೂರು ಹಿಟ್ಟು. ನೋಡಿ, ಅದು ಇನ್ನೊಂದು ಥರ ಫೋಲ್ಡ್ ಮಾಡ್ತಾ ಇದ್ದೆ. ನೋಡಿ, ಇದನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ಚೆನ್ನಾಗಿ ಅದು ಇದು ಬರಬೇಕಲ್ವಾ.
ನೋಡಿ ಫ್ರೆಂಡ್ಸ್, ಹೋಟ್ಲ್ ಸ್ಟೈಲಲ್ಲಿ ಮಾಡ್ತಾ ಇದ್ದಾರೆ.
ಹಾಂ, ಇದು ನೋಡಿ, ಎಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಆಮೇಲೆ ಪರೋಟ. ನೋಡಿ, ಎಲ್ಲ ಜೋಡಿಸ್ಕೋಬೇಕು ಇದನ್ನ. ನಮ್ಮ ಯಜಮಾನನಿಗೆ ತಿಂದು ರೊಟ್ಟಿ ತಿಂದು ತಿಂದು ಬೋರ್ ಆಗಿದೆ ಅಂತೆ ರೀ ಇವತ್ತು, ಅದಕ್ಕೆ ಪರೋಟ ಮಾಡ್ತಾ ಇದ್ದೀನಿ. ಅಯ್ಯೋ, ಈ ಕಡೆ ತೋರಿಸ್ಬಿಡ್ರಿ, ಪಾತ್ರೆಲೆಲ್ಲ ಸಿಂಕಲ್ಲಿ ಹಂಗೆ ಪಾತ್ರೆ ಇದೆ. ಹಾಂ ನೋಡ್ರಿ, ಇದನ್ನು ಮತ್ತೆ ಸುತ್ತಾ ಇದ್ದೀನಿ ಹಿಂಗೆ. ನೋಡಿ, ಇದಕ್ಕೆ ಕಲಸಿದ್ದು ಏನೇನು ಕಲಸಿದ್ದೀನಿ ಅಂತ ಹೇಳ್ತೀನಿ ನೋಡ್ರಿ. ಇವಾಗ ಜಾಸ್ತಿ ಗೋಧಿ ಹಿಟ್ಟು ಹಾಕ್ಕೊಂಡಿಲ್ಲ, ಮೈದಾ ಹಿಟ್ಟು ಮತ್ತು ಒಂದು ಮೊಟ್ಟೆ ಹಾಕ್ಕೊಂಡಿದ್ದೀನಿ. ಒಂದು ಮೊಟ್ಟೆ, ಸಕ್ಕರೆ, ಎಣ್ಣೆ, ಹಾಲು ಹಾಕ್ಕೊಂಡು ಕಲಿಸ್ಕೊಂಡಿದ್ದೀನಿ ಫ್ರೆಂಡ್ಸ್ ಇದನ್ನು. ಇವಾಗ ಎಣ್ಣೆ ಕಾಯ್ದಿದೆ ರೀ ನಿಮ್ಮದು ಬಜ್ಜಿ ಮಾಡೋಕ್ಕೆ.
ಆಹಾ, ಬಿಸಿ ಬಿಸಿ ಆಗ್ತಾಯಿದೆ ಫ್ರೆಂಡ್ಸ್.
ಕೈ ಸುತ್ತಿತ್ತು ನಿಧಾನ.
ಫ್ರೆಂಡ್ಸ್, ಇವಾಗ ಬಿಸಿ ಬಜ್ಜಿನ ಹಾಕ್ತಾ ಇದ್ದೀವಿ.
ಹಾಂ, ನೀನು ಇವಾಗ ಬಜ್ಜಿ ಹಾಕು.
ಫ್ರೆಂಡ್ಸ್, ಈರುಳ್ಳಿ ಬಜ್ಜಿ ಫ್ರೆಂಡ್ಸ್, ಓನ್ಲಿ ಆನಿಯನ್ ಬಜ್ಜಿ ಅಂದರೆ ತುಂಬ ಇಷ್ಟ ನನಗೆ. ಈ ಈ ಕಡೆ ಪರೋಟ ಮಾಡ್ತಾವ್ರೆ ಅವರು, ನಾನು ಈ ಕಡೆ ಬಜ್ಜಿ ಇಡ್ತಾಯಿದ್ದೀನಿ.
ಹಾಂ ಹಾಂ
ಅವ್ರು ಹಂಚಿಟ್ಕೋತಾ ಇದ್ದಾರೆ ಪರೋಟಾಗೆ.
ಹ್ಞೂ ನೋಡೋಣ ಯಾರ್ದು ಬೇಕಾಗುತ್ತೆ.
ಪರೋಟ ವಿ ಎಸ್ ಬಜ್ಜಿ ಫ್ರೆಂಡ್ಸ್ ಇವತ್ತು ಮಾಡ್ತಾಯಿದ್ದೀವಿ.
ಹಾಂ
ಯಾರ್ದು ಬೇಗ ಆಗುತ್ತಂತವ್ರೆ ನೋಡಿ ಫ್ರೆಂಡ್ಸ್.
ಹ್ಞೂ
ಇದೇ ಫಸ್ಟ್ ಫ್ರೆಂಡ್ಸ್, ನಾನು ಬಜ್ಜಿ ಹಾಕ್ತಿಲ್ಲ, ಅವ್ರು ಹಾಕ್.
ಇನ್ನು ಇನ್ನೂ ಮಿಕ್ಸ್ ಮಾಡಿರಿ, ಇನ್ನೂ ತುಂಬ ಮಿಕ್ಸ್ ಮಾಡಬೇಕು.
ಫ್ರೆಂಡ್ಸ್, ಹಿಂಗೇನೋ ಮಿಕ್ಸ್ ಮಾಡ್ಬೇಕಂತ ನಾನು ಒಟ್ಟ ಹಾಕಿಲ್ಲ, ಇವತ್ತು ಬಜ್ಜಿ ಹಾಕ್ತಾಯಿದ್ದೀನಿ ನಿಜವಾಗ್ಲೂ. ಎಲ್ಲ ಹಾಕ್ಕೊಂಡಿಲ್ಲ ಬಗ್ಗೆ ಅವರೇ, ಎಲ್ಲ ಮಿಕ್ಸ್ ಮಾಡಿಬಿಡ್ಲಾ?
ಹ್ಞೂ ಕೈಲೇ ಎಲ್ಲ ಮಿಕ್ಸ್ ಮಾಡಿರಿ.
ಎಲ್ಲ ಹಾಕ್ಕೊಂಡು
ಹ್ಞೂ ಎಲ್ಲ ಹಾಕೊಳ್ಳಿಲ್ಲ ಅಂದರೆ ಪರವಾಗಿಲ್ಲ, ಅಷ್ಟಾದರೆ ಕೈಲಿ ನೀಟಾಗಿ ಮಿಕ್ಸ್ ಮಾಡಿ.
ಮಾಡಿದಿರಿ,
ಹ್ಞೂ
ಮಾಡಿದೆ ಬಗ್ಗೆ ಅವರೇ.
ಹಾಕಿ
ಫ್ರೆಂಡ್ಸ್ ನೋಡಿ ಈರುಳ್ಳಿ ಬಜ್ಜಿ ಫ್ರೆಂಡ್ಸ್, ಈರುಳ್ಳಿ ಬಜ್ಜಿ,
ಚಿಕ್ಕ ಚಿಕ್ಕದಾಗಿ ಹಾಕಬೇಕು, ತುಂಬ ಚಿಕ್ಕದು. ಹಾಂ
ಈರುಳ್ಳಿ ಬಜ್ಜಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಈರುಳ್ಳಿ ಬಜ್ಜಿ ತಿನ್ನಿ.
ಹ್ಞೂ
ಮನೆ ಮನೇಲಿ ಎಲ್ಲ friends, no hotel, hotel only ಹಳ್ಳಿ ಸ್ಟೈಲಲ್ಲಿ, ಹೋಟ್ಲ್ ಸ್ಟೈಲ್ದೆ ಮನೆಯಲ್ಲೇ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್ ಪ್ರಿಪೇರು. ಆಹಾ,
ಒಂದು ಈ ಬಜ್ಜಿಗೆ ಮಾತ್ರ ಒಂಚೂರು ಸೋಡದ ಪುಡಿನೇ ಹಾಕಲ್ಲ ನೋಡ್ರಿ ನಾವಂತ. ಇನ್ನೂ ಹಾಕ್ಬೇಕ್ರಿ ಚೆನ್ನಾಗಿ. ಈ ಕಡೆ ಇನ್ನೂ ಜಾಗ ಇದೆ ನೋಡಿ, ಹಾಕು.
ಹ್ಞೂ
ಚಿಕ್ಕ ಚಿಕ್ಕದಾಗಿ ಹಾಕ್ರಿ.
ಹಾಕ್ತಾ ಇದ್ದೀನಮ್ಮ
ಹ್ಞೂ ಬಿಡು ಬಿಡು ಬಿಡು, ಕೈ ಸುಡುತ್ತೆ.
ಫ್ರೆಂಡ್ಸ್. ಬೈತಾ ಇದೆ,
ಹ್ಞೂ
ಬಾಯಲ್ಲಿ ನೀರು ಬರ್ತಾಯಿದೆ ಫ್ರೆಂಡ್ಸ್. ಆಹಾ, ಸ್ಮೆಲ್ಲು ಬರ್ತಾ ಇದೆ ಫ್ರೆಂಡ್ಸ್. ನಾನು ಬಜ್ಜಿ ಹಾಕ್ತಾಯಿದ್ದೀನಿ, ಅವ್ರು ಪರೋಟ ಹಾಕ್ತಾಯಿದ್ದಾರೆ ನೋಡಿ. ನಾನು ಬಜ್ಜಿ ನಾನು ಬಜ್ಜಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್, ಅವರು ಪರೋಟ. ನಾನು ಗರಿ ಗರಿ ಈರುಳ್ಳಿ ಬಜ್ಜಿ ಫ್ರೆಂಡ್ಸ್ ಇದು.
ಫಸ್ಟ್ ಎಣ್ಣೆಗೆ ಅದನ್ನ ಹಾಕ್ರಿ. ಹ್ಞೂ ಚಿಕ್ಕ ಚಿಕ್ಕದಾಗಿ ಹಾಕ್ಬಿಡ್ರಿ. ಗೊಗ್ಗನ ನೀನು ಫೋನ್ ನೋಡ್ಕೊತ ಕುತ್ಕೊಂಡ್ಬಿಡಮ್ಮ. ಹಾಂ ಹ್ಞೂ ಫೋನ್ ಬಿಡ್ಬೇಡ ನೋಡು, ಓಕೆನಾ? ಹ್ಞೂ ಟೇಸ್ಟ್ ಮಾಡಿದ್ದೀರಾ?
ಹ್ಞೂ ಫ್ರೆಂಡ್ಸ್, ಸೂಪರ್ ಆಗಿದೆ ನೋಡಿ.
ಸಖತ್ತಾಗಿದೆಯಾ?
ಮನೆ ರೆಡಿ ಮಾಡಿರೋದು ಗರಿ ಗರಿ ಬಜ್ಜಿ.
ಹ್ಞೂ
ನೀವು ಮನೇಲಿ ಒಂದ್ಸಲ ಪ್ರಯತ್ನ ಮಾಡಿ ಫ್ರೆಂಡ್ಸ್.
ಗರಿ ಗರಿ ಬಜ್ಜಿ.
ಮನೇಲಿ ಫ್ಯಾಮಿಲಿ ಜೊತೆ ಖುಷಿನೇ ಬೇರೆ ಫ್ರೆಂಡ್ಸ್. ಏನು ಕೂಡ ನೀವು
ಹ್ಞೂ ಒಂದು ಒಂದು ಕಿತ್ತ ನೋಡ್ರಿ ನಂದು ಪರೋಟ
ನೋಡಿ ಬಗ್ಗೆ ನೋಡಿ. Wow friends, paratha ready. Paratha combination ಮತ್ತು ದಾಲ್ ಫ್ರೈ ಇದೆ.
ನೋಡಿ, ತುಂಬ ಚೆನ್ನಾಗಿದೆ.
ಫ್ರೆಂಡ್ಸ್, ತಿನ್ನೋ ತಿನ್ನೋಕೆ ಆಗ್ತಾಯಿಲ್ಲ, ತಿಂತಾ ಇದೆ ನನಗೆ. ಹ್ಞೂ ಹ್ಞೂ ಹ್ಞೂ
ನಿಮ್ಮ ಬಜ್ಜಿ ನೋಡ್ಕೊಳ್ಳಿ, ಕಡೆ ಇಲ್ಲ ಹಾಕಿರೋದನ್ನ.
ಫ್ರೆಂಡ್ಸ್, ಪರೋಟ ರೆಡಿ ಆಗ್ತಿದೆ, ಆ ಕಡೆ ಬಜ್ಜಿ ರೆಡಿ ಆಗ್ತಿದೆ, ಎರಡು ಒಟ್ಟಿಗೆ ಮಾಡ್ತಾ ಇದ್ದಾರೆ. ಅವ್ರದ್ದು ಪರೋಟ, ನಮ್ಮದು ಬಜ್ಜಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಸಖತ್ತಾಗಿದೆ. ನೀವು
ತಿನ್ ಬನ್ನಿ,
ಹಾಂ
ನೀವು ಸಿಂಪಲ್ಲಾಗಿ ಮನೇಲಿ ಹೀಗೆ ಮಾಡ್ಕೊತೀನಿ, ತುಂಬ ಟೇಸ್ಟ್.
ನೀವು ನಿಮ್ಮ ಮನೆ ನಿಮ್ಮ ವೈಫ್ ಅವ್ರಿಗೆ ಸ್ವಲ್ಪ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಅಡುಗೆ ಮಾಡುವಾಗ ತುಂಬ ಖುಷಿ ಆಗಿಬಿಡ್ತಾರೆ.
ನಮ್ಮ ಯಜಮಾನ್ರು ನಮಗೆ ಡೈಲಿ ಮಾಡ್ತಾರೆ ನೋಡ್ರಿ.
ಎಲ್ಲ ಫ್ರೆಂಡ್ಸ್ ಇವತ್ತಷ್ಟೇ ಫ್ರೆಂಡ್ಸ್ ಅಂತ ಬಜ್ಜಿ ಮಾತಾಡ್ತದ. ಹ್ಞೂ ಭಾಳ ನೀರು ಬರ್ತದೆ ಫ್ರೆಂಡ್ಸ್, ದಯವಿಟ್ಟು ನಾನು ಸೇರಿಸಿ ಫ್ರೆಂಡ್ಸ್, ನಾನು ಮಾಡ್ತೀನಿ ಮತ್ತೆ. ಫ್ರೆಂಡ್ಸ್, ಬಜ್ಜಿ ಕುತ್ತಾ ಇದೆ
ಹ್ಞೂ ಇದು ಮೆಣಸಿನ್ಕಾಯಿ ಬಜ್ಜಿ ನೋಡ್ರಿ. ಈಗ ಈರುಳ್ಳಿ ಬಜ್ಜಿ ಹಾಕಿದ್ದೀವಿ ಇಷ್ಟು. ಏಯ್ ಸಾಕು, ಈ ಇವಳು ನೋಡ್ರಿ, ಇವಳು ಎಣ್ಣೆಗೆ ಮೆಣಸಿನ.
ನೋಡಿ ಫ್ರೆಂಡ್ಸ್. ಚಿಂಟು ನಮ್ಮ ಚಿಂಟು ಹೆಂಗೆ ನೋಡಿ ಫ್ರೆಂಡ್ಸ್ ಇಲ್ಲಿ.
ಹಾಯ್ ಮಾಡಮ್ಮ, ಹಾಯ್ ಮಾಡಿ ಎಲ್ರಿಗೂ, ಹಾಯ್ ಮಾಡು.
ಹ್ಞೂ
ಮಾಡಲ್ವಾ?
ಇವಾಗ ಎದ್ದಿದ್ದು ಮಲ್ಕೊಂಡಿದ್ದಾಳೆ, ಮೂಡೆಲ್ಲ ಬಿಡಿ ಅವಳಿಗೆ.
ಎಣ್ಣೆಲಿ ಬಜ್ ಮೆಣಸಿನ್ಕಾಯಿ ಒಗ್ಯಕ್ಕೆ ಬರ್ತಲ್ಲ, ಅದಷ್ಟು ಕಣ್ಣಿಗೆ ಸಿಡಿದ್ರೆ. ಅದೇ ಇಷ್ಟೊತ್ತರೆಗೂ ಈರುಳ್ಳಿ ಬಜ್ಜಿ. ಇವಾಗ ನಮ್ಮ ಯಜಮಾನನಿಗೆ
ಚಿಕ್ಕ ಚಿಕ್ಕ ಇದೇ ಥರ ಮೆಣಸಿನ್ಕಾಯಿ ಬಜ್ಜಿ ಬೇಕು ಫ್ರೆಂಡ್, ನಂಗೆ ಇದೇ ಥರ ಅಂದರೆ ತುಂಬ ಇಷ್ಟ. ನೀವು ಬೇರೆ ಬೇರೆ ಬಜ್ಜಿ ನೋಡಿ, ನನ್ನ ಬಜ್ಜಿ ಹಂಗಿದೆ ನೋಡಿ, ಏಡಿ ಏಡಿ ಥರ ಇದೆ.
ಇಲ್ಲೆಲ್ಲ ಬೆಂಗಳೂರಲ್ಲಿ ಬೇರೆ ಬೇರೆ ಥರ ಇರುತ್ತೆ. ಸಪ್ಪೆ ಮೆಣಸಿನ್ಕಾಯಿ ಇದ್ದು
ಹ್ಞೂ
ಖಾರ ಇರಲ್ಲ. ಇದರಲ್ಲಿ ಒಂದೆರಡು ಕಡಿದ್ರೆ ಹಬ್ಬ ಹಬ್ಬ.
ಹ್ಞೂ
ನನಗಂತೂ ಒಂದು ಮೆಣಸಿನ್ಕಾಯಿ ತಿನ್ನೋಕ್ಕಾಗಲ್ಲಪ್ಪ ಇದು
ಹ್ಞೂ ಫ್ರೆಂಡ್ಸ್, ಬಜ್ಜಿ ಹಾಕ್ತಾರೆ ನೋಡಿ, ಮೈಫ್ಗೆ ಚೆನ್ನಾಗಿ ಹಾಕಕ್ಕೆ ಬರುತ್ತೆ.
ನೋಡ್ರಿ.
ನನಗೆ ಬಜ್ಜಿ ಹಾಕೋಕ್ಕೆ ಬರೆಯಲ್ಲ ಫ್ರೆಂಡ್ಸ್.
ಚಿಕ್ಕ ಚಿಕ್ಕದು. ಹಾಂ, ನಮ್ಮ ಮಮ್ಮಿ ಚೆನ್ನಾಗಿ ಹಾಕ್ತಾರೆ ಈರುಳ್ಳಿ ಬಜ್ಜಿನೇ ನಮ್ಗೆ ಕಲಿಸ್ಕೊಟ್ಟಿರೋದು. ತುಂಬ ಚಿಕ್ಕ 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 ಚಿಕ್ಕದು ಈರುಳ್ಳಿ ಬಜ್ಜಿ
ಹಾಂ
ತುಂಬ ಟೇಸ್ಟಿ ಆಗಿರುತ್ತೆ. ಅದು ಗರಿ ಗರಿ ಆಗಿರುತ್ತಲ್ವ, ತುಂಬ ಟೇಸ್ಟಿ ಆಗಿರುತ್ತೆ ನೋಡಿ.
ಹ್ಞೂ
ಹ್ಞೂ ಸಾಕಿಷ್ಟು.
ಫ್ರೆಂಡ್ಸ್, ನಮ್ಮ ಚಿಕ್ಕ ಕುಟುಂಬ ಚೊಕ್ಕ ಕುಟುಂಬ ಫ್ರೆಂಡ್ಸ್ ನಮ್ಮದು. ಫ್ರೆಂಡ್ಸ್, ಹಾಗಾಗಿ ಗ್ಯಾಸ್ ಮೇಲೆ ಬೇಗ ಬರಲ್ಲ, ಇದ್ರ ಮೇಲೆ ಸ್ಪೀಡ್ ಇಟ್ಕೊತಾ ಇದ್ದಾರೆ ಈಗ.
ಹ್ಞೂ
ಗರಿ ಗರಿ ಬಜ್ಜಿ ಫ್ರೆಂಡ್ಸ್, ಗರಿ ಗರಿ ಬಜ್ಜಿ ಫ್ರೆಂಡ್ಸ್.
ಗರಿ ಗರಿ ನೋಡ್ರಿ. ಆಗಲೇ ಒಂಚೂರು ಸಾಲ್ಟ್ ಕಮ್ಮಿ ಆಗಿತ್ತು.
ಹ್ಞೂ
ಇದನ್ನು ತಿಂದಮೇಲೆ ನೋಡು ಎಷ್ಟು ಟೇಸ್ಟಿ ಆಗಿರುತ್ತೆ. ಹಾಕ್ಬಿಡ್ರಿ.
ಹಾಕ್ಬಿಡ್ರಿ, ಏನಾಗಲ್ಲ.
ಹ್ಞೂ ಸಾಕಿದಷ್ಟು. ಮತ್ತು ಈರುಳ್ಳಿ ಹಾಕ್ಬಿಡು, ಈರುಳ್ಳಿ ಆಗಲ್ಲದು ಅಷ್ಟು.
ಹ್ಞೂ
ತಿನ್ನಕ್ಕೆ ಬೇಕಂದ್ರೆ ಕಟ್ ಮಾಡ್ಕೊ.
ಬೇಕಮ್ಮ.
ಹ್ಞೂ
ಫ್ರೆಂಡ್ಸ್, ಒಂದು ಅರ್ಧ ಉಳಿಸಿಡ್ಬೇಕಂತ ಫ್ರಿಜ್ಜಲ್ಲಿ ಅಂದ್ಕೊಂಡೆ, ಮತ್ತು ನೈಟ್ ನಾಳೆ ಹಣ್ಣು ಹಾಕೊಳ್ಳೋಕೆ. ಬಾಯಿ ತಿನ್ನೋಕೆ ಆಗ್ತಾಯಿಲ್ಲ ಫ್ರೆಂಡ್ಸ್, ತಿನ್ನೋಕೆ ಆಗ್ತಾಯಿಲ್ಲ, ಕಲ್ತು ಬಿಟ್ಟಿದ್ದೀವಿ ತಿನ್ನೋದು.
ಹಾಂ ತಡಿ, ಗ್ಯಾಸ್ ಸ್ಪೀಡ್. ಅಮ್ಮ ತಾಯಿ, ಯಾಕೆ ಚುಡ್ತೀಯ?
ಫ್ರೆಂಡ್ಸ್ ನೋಡಿ, ಬಜ್ಜಿ, ಗರಿ ಗರಿ ಬಜ್ಜಿ ಎಣ್ಣೆಯಲ್ಲಿ ಕುಯ್ತಾ ಇದೆ ಕಥ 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 ಅಂತ.
ತುಂಬ ಚಿಕ್ಕ ಚಿಕ್ಕದಾಗ್ತಾ ಇದೆ ನೋಡ್ರಿ. ಈರುಳ್ಳಿ ಬಜ್ಜಿ ಅಂದ್ರೆ ನಮ್ಮ ಕಡೆ ಹಂಗೆ ಇರ್ತದೆ ನೋಡ್ರಿ.
ತುಂಬ ಇಷ್ಟ ಫ್ರೆಂಡ್ಸ್ ನಮ್ಗೆ ಈರುಳ್ಳಿ ಬಜ್ಜಿ ಅಂದರೆ.
ಹ್ಞೂ ಸಾಕಲ್ರಿ.
ಹ್ಞೂ ಫ್ರೆಂಡ್ಸ್, ಊಟ ಮಾಡಿ ಬನ್ನಿ. ನಮ್ಮ ವೈಫ್ ನಾವು ಸೇರಿ ಯಾವಾಗ ದೋಸೆ ಊಟ ಎಲ್ಲ ರೆಡಿಯಾಗಿದೆ.
ನೋಡಿ, ಹಾಲೆ ನಮ್ಮ ಯಜಮಾನ್ರು ಹಾಕೊಂಡು ಬಾರಿಸ್ತಾ ಇದ್ದಾರೆ ನೋಡಿ. ನಾ ನಾಗ
ಫ್ರೆಂಡ್ ತಡ್ಕೊಳಕ್ಕೆ ಆಗ್ತಾಯಿಲ್ಲ ಫ್ರೆಂಡ್ಸ್, ಬೈಬೇಡಿ, ತುಂಬ ಇಷ್ಟ ಆಗ್ಬಿಟ್ಟಿದೆ.
ಹಾಕ್ಕೊಂಡಿದ್ದಾರೆ ಅವರು.
ಹ್ಞೂ ಹ್ಞೂ ಪರೋಟ ಜೊತೆ ಕಾಂಬಿನೇಷನ್ ಫ್ರೆಂಡ್ಸ್, ದಾಲ್ ಫ್ರೈ, ಶೇಂಗಾ ಚಟ್ನಿ ಇದೆ, ಬಿಸಿ ಬಜ್ಜಿ ಇದೆ.
ಚೆನ್ನಾಗಾಗಿದೆಯಾ ರೀ? ಹಾಂ
ದಾಲ್ ಫ್ರೈ ಸ್ವಲ್ಪ ಗಟ್ಟಿ ಇರ್ತದೆ ಫ್ರೆಂಡ್ಸ್. ಪರೋಟ ಇಲ್ಲಿದೆ. ನಮ್ಗೆ ತಡ್ಕೊಳಕ್ಕಾಗಲ್ಲ ಫ್ರೆಂಡ್ಸ್, ಊಟನೇ ಇಂಪಾರ್ಟೆಂಟ್ ನಮಗೆ. ನಮ್ಮ ಭೋಜನ ಪ್ರಿಯ ಫ್ರೆಂಡ್ಸ್.
ಹ್ಞೂ
ಫ್ರೆಂಡ್ಸ್, ನೀವು ದಯವಿಟ್ಟು ನಿಮ್ಗೆ ಒಂದು ಮಾತು ಹೇಳ್ತೀನಿ, ನೀವು ಮನೆಯಲ್ಲೇ ಊಟ ಪ್ರಿಪೇರ್ ಮಾಡ್ಕೊಂಡು ತಿನ್ನೋಕ್ಕೆ ಟೈಮ್ ಕೊಡಿ. ಮನೆಯದೇ ಮನೆಯ ಮಂತ್ರಾಲಯ, ಮನೇಲಿ ಊಟ ತಿಂದರೆ ತುಂಬ ಒಳ್ಳೇದು. ಅದು ಫ್ಯಾಮಿಲಿ ಜೊತೆ ಬೇರೆ ತಿನ್ನಿ, ಮನೇಲಿ ಟೈಮ್ ಕೊಡಿ, ಒಳ್ಳೇದಾಗುತ್ತೆ. ನಿಮ್ಮ ಫ್ಯಾಮಿಲಿ ನಿಮಗೋಸ್ಕರ ಕಾಯ್ತಾ ಇರ್ತಾರೆ.
ಹ್ಞೂ
Family is first, other is next friends. ದಯವಿಟ್ಟು ಇದನ್ನ ಹೇಳ್ತಾ ನಿಮ್ಮ ಆರೋಗ್ಯ ನೀವು ಚೆನ್ನಾಗಿ ಇಟ್ಕೊಳ್ಳಿ. ಆರೋಗ್ಯ ಭಾಗ್ಯ. ಇವಾಗ ಪರೋಟ ಎಲ್ಲ ಎಲ್ಲರೂ ಹಾಕೋತಾ ಇದೀವಿ, ನಿಮ್ಮ ವೈಫ್ ನಾವು ಹಾಕೋತಾ ಇದೀವಿ ಪರೋಟ ಎಲ್ಲ. ಭೋಜನ ತಿಂತಾ ಇದ್ದೀವಿ. ನೀವು ಬನ್ನಿ, ಊಟ ಮಾಡಿ, ಈ ಥರ ವೆರೈಟೀಸ್ ಊಟ ಮಾಡಿ, ನಿಮ್ಮ ಆರೋಗ್ಯ ಚೆನ್ನಾಗಿ ಇಟ್ಕೊಳ್ಳಿ ಅಂತ ಹೇಳ್ತಾ
ಇದೆ ಒಂದು ಹರ್ದು ಕೊಡ್ರಿ ಚಿಕ್ಕ ಚಿಕ್ಕದಾಗಿ.
ಅವ್ರಿಗೆ ಪರೋಟ ಚಿಕ್ಕದಾಗಿ ಹರ್ಕೊಡ್ಬೇಕಂತ ಫ್ರೆಂಡ್ಸ್, ನಿಮ್ಗೆ ಹರ್ಕೊಡ್ತೀನಿ. ಅವಾಗ ಚಿಕ್ಕ ಚಿಕ್ಕದಾಗಿ ಚಿಕ್ಕ ಮಕ್ಕಳು ಥರ ತಿಂತಾರೆ ಫ್ರೆಂಡ್ಸ್ ಅವರು.
ಹಾಂ, ಶೇಂಗದ ಖಾರ ಮತ್ತು ಸ್ವಲ್ಪ ಬಜ್ಜಿ.
ಬಜ್ಜಿ ಎಲ್ಲ ಹಾಕೋತಿದ್ದೀವಿ ಫ್ರೆಂಡ್ಸ್, ಎಲ್ಲ ಬರೆಸ್ತಾ ಇದೀವಿ ಈಗ.
ನೋಡಿ, ನೀವು ಬಜ್ಜಿನೇ ಹಾಕ್ಕೊಂಡಿಲ್ಲ.
ಅವಾಗ ತಿಂತಾ ಇದ್ನಲ್ರಿ ವಿಡಿಯೋದಲ್ಲಿ.
ಅದೇ ಇದನ್ನೇ ಹಿಂಗೆ ತಗೊತಾ ಇದ್ದೀರಾ?
ಹ್ಞೂ
ಹ್ಞೂ ಏ ಬಾರೆ ಚೋಟಿ,
ಚಿಂಟು ಬಾ, ಬಾ ಬೇಗ ಬಾ, ಬಾ.
ಚಿಂಟು ನೋಡಿ, ಏಯ್ ಬಾರೆ, ಬೇಗ ಬಾ,
ನಮ್ಮ ಮಗಳು ಬರ್ತಾ ಇದ್ದಾಳೆ,
ಬರೆ ಬರೆ ಬೇರೆ ಬೇಗ ಬಾ.
ಬಂದು ನೋಡಿ ಫ್ರೆಂಡ್ಸ್, ಬಂದ ಚಿಂಟು ಚಿಂಟು ಬಜ್ಜಿ ಬಜ್ಜಿ ಬೇಗ ಬಾ,
ಮಮ್ಮ ಈ ಬೇರೆ ನಿನ್ನ ತಟ್ಟೆದಾಗ ಹಾಕ್ಲಾ?
ಬಾ ಈಚೆ ಹೊರಗಡೆ ಹೋಗಿ ಬಂದು ಅವಳು ಅಲ್ಲಿ ನಿಂತ್ಕೊಂಡಿದ್ದಾಳೆ ನೋಡ್ರಿ ಅವಳು.
ಹ್ಞೂ ಚಟ್ಟ ಬಜ್ಜಿ ತಗೊಬರ ಬಾ. ಹ್ಞೂ ಕೆಲಸ
ಊಟ ಮಾಡೋದಂದರೆ ಊಟ ಮಾಡಲ್ಲ, ಆಟ ಆಡೋಕೆ ಹೋಗಂದರೆ ಇವಾಗ ಹೋಗ್ತಾಳೆ. ಊಟ ತಿನ್ಕೊಂಡು ಹೋಗುವಂತೆ ಬಾ, ಬಾರೆ ಬೇಗ, ನಾನೇ ಉಣಿಸ್ತೀನಿ ಬಾ.
ಬಾ.
ಬಾ, ಅಮ್ಮ ಉಣಿಸ್ಬೇಕಾ? ಹ್ಞೂ ಬಾ. ನೋಡಿ ಅಮ್ಮ ಉಣಿಸ್ಬೇಕಂತ ಅವಳಿಗೆ. ಬಾ ನಿಧಾನ ರೀ, ನೀರು ಕುಡೀರಿ.
ಹ್ಞೂ
ನೀರು ಎಲ್ಲಿಟ್ಟಿದ್ಯಾ ನಿಮ್ಮ ಪಪ್ಪಗೆ ಆಗಲೇ ತಂದು? ಹ್ಞೂ ಇವಾಗ ಬಂದು ನೋಡಿ ನಮ್ಮ ಗುಂಡಿ. ಈ ಕಡೆ ಕೂತ್ಕೊಳ್ಳು.
ಬಗ್ಗೆ ಇನ್ನೊಂದು ನಾರ್ಮಲ್ ವಿಡಿಯೋ ಮಾಡ್ಬಿಡು.
ಹ್ಞೂ
ಹ್ಞೂ ಸಾಕು, ಸರಿ.
ಕುಚ್ಚಮ್ಮ ಕುಚ್ಚು ಬಂಗಾರ. ಎಲ್ಲಿಗೆ ಹೋಗಿದ್ದು? ಈಚೆ ಹೋಗಿದ್ದಾ? ಹೊರಗಡೆ ಆಟ ಆಡೋಕೆ ಹೋಗಿದ್ದಾ? ಏನಕ್ಕೆ ಹೋಗಿದ್ದೆಲ್ಲ? ಹ್ಞೂ ಆಂಟಿ ಮನೆಗೆ ಹೋಗಿದ್ದಾ?
ಹ್ಞೂ ಬೇಕು. ಹ್ಞೂ ಹ್ಞೂ
ಆಂಟಿ ಮನೇಲಿ ಇಲ್ವಾ? ಇಲ್ವಾ ಅವರು? ಯಾಕೆ ಆ ಮುಖ ಹುಮ್ ಅಂತ ಇದೆಯಾ?
ಫ್ರೆಂಡ್ಸ್, ಆಟೋ ಬಂದಿದೆ. ಈಗ ಊಟ ಮಾಡಬೇಕು ಅವಳು.
ಹಾಂ
ನಂತರ ಊಟ ಪ್ರಿಯ ಅವಳು, ಭೋಜನ ಪ್ರಿಯ, ಅದಕ್ಕೋಸ್ಕರ.
ಸರಿ, ನಾ ಅಮ್ಮ ತಿನ್ನಿಸ್ಬೇಕಾ ಅಪ್ಪ ತಿನ್ನಿಸ್ಬೇಕಾ?
ಯಾರು ತಿನ್ನಿಸ್ಬೇಕಮ್ಮ?
ಅಮ್ಮನಾ? ಅಮ್ಮ ತಿನ್ನಿಸ್ಲಾ? ಅಮ್ಮ ತಿನ್ನಿಸ್ಲೇನೆ? ಹಾಂ ಸರಿ, ಓಕೆ ಬಂಗಾರ.
ಫ್ರೆಂಡ್ಸ್, ನಮ್ಮ ಪಾಪ ಊಟ ತಿನ್ನಿಸ್ತಾ ಇದ್ದಾರೆ. ಅವಳು ಆಟ ಮಾರಿ ಹಾಕ್ಬಿಟ್ಟಿದ್ದಾಳೆ. ಎಲ್ಲ ಊಟ ರೆಡಿ ಆಗಿದೆ ಫ್ರೆಂಡ್ಸ್. ಈಗ ನೋಡಿ, ಯಾವಾಗ ರೆಡಿ ಮಾಡಿಬಿಟ್ಟು ಊಟದ್ದೆಲ್ಲ ತಿಂತಾ ಇದ್ದೀವಿ.
ಸೀದಾ ಕುಚ್ಚು.
ಸರಿ ಕುಚ್ಚಮ್ಮ.
Good girl.
ನೋಡಿ ಫ್ರೆಂಡ್ಸ್, ನಮ್ಮ ಊಟ ಹಳ್ಳಿ ರೀತಿಯಿಂದ ಊಟ ಈ ಥರ ಇದೆ. ತುಂಬ ಖುಷಿಯಾಗಿದ್ದೆ ಖುಷಿಯಾಗಿ ಫ್ರೆಂಡ್ಸ್ ಇವತ್ತು. ನೋಡಿ, ಪರೋಟ ಎಲ್ಲ ಮಾಡಿಬಿಟ್ಟಿದ್ವಿ. ಹೋಟ್ಲು ತಿನ್ನಲ್ಲ. ನೀವು ಬನ್ನಿ ಫ್ರೆಂಡ್ಸ್, ಊಟ ಮಾಡಿ. ನಿಮ್ಮ ಆರೋಗ್ಯನ ಚೆನ್ನಾಗಿ ಇಟ್ಕೊಳ್ಳಿ. ನಿಮ್ಮ ನೀವು ನಿಮ್ಮ ಮನೆಯವ್ರಿಗೆ ಟೈಮ್ ಕೊಡಿ ಅಂತ ಹೇಳುತ್ತಾ.
ಹಾಂ ಚೆನ್ನಾಗಾಗಿದೆ ಅಲ್ರಿ?
ಹಾಂ, ಸಖತ್ತಾಗಿದೆ.
ತುಂಬ ಚೆನ್ನಾಗಿದೆ.
ಹ್ಞೂ
ಹ್ಞೂ ಸಾಂಬಾರು ನಿಮಗೆ?
ಸ್ವಲ್ಪ ಹಾಕಿ. ಹ್ಞೂ ಸಾಕು ಬಿಡಿ ಬಗ್ಗೆ ಅವರೇ, thanks.
ಅಯ್ಯ ನೀರಲ್ಲಿ ಕೈ ಇಟ್ಬಾರ್ದಮ್ಮ. ಹ್ಞೂ.
ಫ್ರೆಂಡ್ಸ್, ನೋಡೋದಿಲ್ಲ ನಮ್ಮ ವಿಡಿಯೋ. ಇವತ್ತಿನ ವಿಲಾಗ್ ಮುಗಿಸ್ತಾ ಇದ್ದೀವಿ, ಚಿಕ್ಕ ವಿಲಾಗು. ನಮ್ಮದು ಚಿಕ್ಕ ಕುಟುಂಬ, ಚೊಕ್ಕ ಕುಟುಂಬ. ದಯವಿಟ್ಟು ಈ ಬಡಪಾಯಿ ಜಗಪತಿನ ಭಾಗ್ಯನ ಮರಿಬೇಡಿ. ನಮ್ಮ ಸಬ್ಸ್ಕ್ರೈಬ್ಸೇ ನಮಗೆ ದೇವರು. ಫ್ರೆಂಡ್ಸ್, ಊಟ ಮಾಡ್ತಾ ಇದ್ವಿ. ನೀವು ನಿಮ್ಮ ಫ್ಯಾಮಿಲಿ ಜೊತೆ ಊಟ ಮಾಡಿ ಅಂತ ಹೇಳುತ್ತಾ ನಮ್ಮ ಚಿಕ್ಕದೊಂದು ವಿಡಿಯೋನ ಮುಗಿಸುತ್ತೇನೆ. ಜೈ ಆಂಜನೇಯ, ಜೈ ಶ್ರೀರಾಮ್.